Om Ganesha. ವೃಷಭ ರಾಶಿಯವರು ಯಾವ ಫೀಲ್ಡಲ್ಲಿ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ಇವತ್ತು ಟಾಪಿಕ್ಕು. ನೀವು ವೃಷಭ ರಾಶಿನ ಹಂಗಂದರೆ ಈ ವಿಡಿಯೋ ನಿಮಗೋಸ್ಕರ. ಯಾವ ಫೀಲ್ಡಲ್ಲಿ ಕೆಲಸ ಮಾಡಬೇಕು? ಅದಕ್ಕೆ ಮುಂಚೆ ಒಂದು ಗುಡ್ ನ್ಯೂಸ್. ಆಗಸ್ಟ್ 15 ತಾರೀಕು ನಾನು ಫ್ರೀಯಾಗಿ ಜಾತಕ ಹೇಳ್ತಾ ಇದ್ದೀನಿ. ಎಸ್, ಆಗಸ್ಟ್ 15 ತಾರೀಕು ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ಬಟ್ ನೀವು ನನಗೆ ಒಂದು ಹೆಲ್ಪ್ ಮಾಡಬೇಕು. ಏನು ಹೆಲ್ಪ್ ಅಂದರೆ, Om Ganesha YouTube channel subscribe ಮಾಡೋದೇ ನೀವು ನನಗೆ ಕೊಡೋ ಫೀಸು ದಕ್ಷಿಣ ಅಂತ ತಿಳ್ಕೊತೀನಿ. ಸೊ ಆಫರ್ ಬಗ್ಗೆ ಲಾಸ್ಟಲ್ಲಿ ಹೇಳ್ತೀನಿ, ಮಿಸ್ ಮಾಡ್ದಿರೋ ವೀಡಿಯೋ ಲಾಸ್ಟ್ವರೆಗೂ ನೋಡಿ. ಓಕೆ, ಇವಾಗ ಟಾಪಿಕ್ ಬರೋಣ. ವೃಷಭ ರಾಶಿಯವರು ಯಾವ ಫೀಲ್ಡಲ್ಲಿ ಕೆಲಸ ಮಾಡಬೇಕು? ನೀವು ಅಗ್ರಿಕಲ್ಚರ್ ಮಾಡ್ಬೋದು, ಮತ್ತು ಫೈನಾನ್ಸ್ ಇನ್ಶೂರೆನ್ಸ್ ಕಂಪ್ನಿಲಿ ಮಾಡ್ಬೋದು, ಬ್ಯಾಂಕಿಂಗಲ್ಲಿ ಮಾಡ್ಬೋದು, ಮೈನಿಂಗಲ್ಲಿ ಮಾಡ್ಬೋದು, ಸಿಮೆಂಟ್ ಅಂಗಡಿ ಮಾಡ್ಬೋದು, ಇಟ್ಟಿಗೆ ಆಲೋ ಬ್ಲಾಕ್ ಅದ್ರಲ್ಲಿ ಮಾಡ್ಬೋದು, ಮತ್ತು ಕಂಪ್ಯೂಟರ್ ಪ್ರೋಗ್ರಾಮಾಗಿ ಮಾಡ್ಬೋದು, ಲಾಯರಾಗಿ ಮಾಡ್ಬೋದು, ಜಡ್ಜಾಗಿ ಮಾಡ್ಬೋದು, ಸ್ಟೀಲ್ ಕಂಪ್ನಿ ಮಾಡ್ಬೋದು, engineering, chemistry, chemical, farming, medical ಈ ಇದ್ದಲ್ಲಿ ಕೆಲಸ ಮಾಡ್ಬೋದು, ಮತ್ತು ಸೈಂಟಿಸ್ಟಾಗಿ ಮಾಡ್ಬೋದು, ಅಕಲ್ಟ್ ಸೈನ್ಸು, ಮಿಸ್ಟ್ರಿ, ಜ್ಯೋತಿಷ್ಯ, ಈ ಮಂತ್ರತಂತ್ರ ಈ ಥರ ಸಂಬಂಧಪಟ್ಟಿದ್ದ ಕೆಲಸ ಮಾಡ್ಬೋದು, ಮತ್ತು ಲೇಬರಾಗಿ ಕೆಲಸ ಮಾಡ್ಬೋದು, ಐರನಲ್ಲಿ ಕೆಲಸ ಮಾಡ್ಬೋದು, ರಿಯಲ್ ಎಸ್ಟೇಟಲ್ಲಿ ಕೆಲಸ ಮಾಡ್ಬೋದು, ಲೆದರಲ್ಲಿ ಕೆಲಸ ಮಾಡ್ಬೋದು. ಸೊ ಈ ಥರ ಇದರಲ್ಲಿ ನೀವು ವೃಷಭ ರಾಶಿಯವರು ಕೆಲಸ ಮಾಡದೆ ನಿಮ್ಮ ಲೈಫು, ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಆಫರ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದಲ್ಲ, ಈ ಆಫರ್ ಏನಂದರೆ, ಆಗಸ್ಟ್ 15 ತಾರೀಕು ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೂ ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ಸೊ ನೀವು ಮಿಸ್ ಮಾಡ್ದಿರ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಶೇರ್ ಮಾಡಬೇಕು. ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ, ಆದರೆ ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದೇ ನೀವು ನಾನು ಕೊಡೋ ಫೀಸು ದಕ್ಷಿಣ ಅಂತ ಹೇಳ್ಕೊತೀನಿ. ಮಿಸ್ ಮಾಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿದ್ದೀನಿ. ಆಗಸ್ಟ್ 15 ತಾರೀಕು ಒಂದಿನ ಮಾತ್ರ ಫೋನ್ ಮಾಡಿ ನಿಮ್ಮ ಜಾತಕ ತಿಳ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you guys.